ನಮಸ್ಕಾರ. ಈ ನವಗ್ರಹಗಳ ಬಗ್ಗೆ ಒಂದು ಸಣ್ಣ ಮಾಹಿತಿ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಪ್ರತಿ ಒಂಬತ್ತು ಗ್ರಹಗಳು, ನವಗ್ರಹಗಳು ಅಂದರೆ ನವ ಅಂದರೆ ಒಂಬತ್ತು. ಆ ಪ್ರತಿಯೊಂದು ಗ್ರಹಗಳಿಗೂ ಕೆಲವೊಂದು ಕಾರಕ ವಸ್ತುಗಳು ಅಂತ ಉಂಟು. ತರಕಾರಿಗಳು ತೆಗೆದುಕೊಬೋದು ಅಥವಾ ಮರಗಳು, ಗಿಡ, ಈ ಥರ ಎಲ್ಲ ಯಾವುದೇ ವಸ್ತುಗಳನ್ನು ತೆಗೆದುಕೊಂಡ್ರು ಇಂತಿಂಥ ಗ್ರಹಗಳಿಗೆ ಇದು ಸೇರಿರುತ್ತೆ ಅಂತ ಶಾಸ್ತ್ರ ಉಲ್ಲೇಖ ಇದೆ. ಹಾಗಾಗಿ ಈಗ ರವಿ ಗ್ರಹಕ್ಕೆ ಅರ್ಕ ಗಿಡ ಅಂದರೆ ಎಕ್ಕದ ಗಿಡ ಏನು ಹೇಳ್ತೀವಿ, ಆ ಎಕ್ಕದ ಗಿಡಕ್ಕೆ ಕಾರಕ ಸೂರ್ಯ. ಮುತ್ತುಗದ ಗಿಡ ಪಲಾಶ ಅಂತ ಹೇಳ್ತಾರೆ ಸಂಸ್ಕೃತದಲ್ಲಿ, ಮುತ್ತುಗದ ಮರ ಚಂದ್ರನಿಗೆ. ಹಾಗೆ ಕಗ್ಗಲಿ ಮರ ಕುಜಗ್ರಹಕ್ಕೆ. ಹೀಗೆ ಪ್ರತಿಯೊಂದು ಗ್ರಹಕ್ಕೂ ಒಂದೊಂದು ಮರಗಳು, ಗಿಡಗಳು, ಸಸ್ಯಗಳು, ತರಕಾರಿಗಳು, ಹೂವುಗಳು ಇರ್ತಕ್ಕಂಥದ್ದು ಶಾಸ್ತ್ರ ಉಲ್ಲೇಖ ಇದೆ. ಹಾಗಾಗಿ ಯಾವ ಗ್ರಹದ ಮರ ವನಸಿರಿ ಯಾವುದಕ್ಕೆ ಯಾವ ಗ್ರಹಕ್ಕಾಗಿ ಬರುತ್ತೋ ಅದನ್ನು ನಾವು ಹೋಮಗಳಲ್ಲಿ, ಹವನದಲ್ಲಿ ಉಪಯೋಗಿಸ್ತೀವಿ. ಗ್ರಹವನ್ನು ಸಂತೋಷಪಡಿಸಬೇಕಾದ್ರೆ ಆ ಗ್ರಹಕ್ಕೆ ಇಷ್ಟವಾದಂಥ ವನಸಿರಿಗಳು, ಮರಗಳ ಮರ ಆಗ್ಬೋದು, ಅದರ ಸಮಿತ್ತಾಗ್ಬೋದು, ಅಂದರೆ ಅದರ ಒಂದು ಕಾಂಡ ಭಾಗ, ಎಲೆಗಳು, ಪತ್ರೆ ಇತ್ಯಾದಿಗಳನ್ನು ಉಪಯೋಗಿಸೋದ್ರಿಂದ ಆ ಗ್ರಹಕ್ಕೆ ಶಾಂತಿಯಾಗತ್ತೆ, ತೃಪ್ತಿಯಾಗತ್ತೆ. ಹಿಂದೆಲ್ಲ ಮುತ್ತುಗದ ಎಲೆಗಳನ್ನು ಊಟಕ್ಕೆ ಉಪಯೋಗಿಸ್ತಿದ್ರು, ಯಾಕಂದರೆ ಚಂದ್ರ ಮನಸ್ಕಾರಕ. ಸೊ ಚಂದ್ರನಿಗೆ ಆಗ್ಬರುವಂಥ ಮರ ಅಂದರೆ ಅದು ಪಲಾಶ, ಮುತ್ತುಗದ ಮರ. ಸೊ ಹಾಗಾಗಿ ಮುತ್ತುಗದ ಹೂವು ಕಿಂಶುಕ ಅಂತಲೂ ಮತ್ತೊಂದು ಪದ ಇದೆ. ಸೊ ಮುತ್ತುಗದ ಹೂಗಳು ದೇವಿಯ ಆರಾಧನೆಗಳಿಗೆ ವಿಶೇಷ. ದುರ್ಗಾದೇವಿ, ಲಕ್ಷ್ಮೀ, ಪಾರ್ವತಿಗೆಲ್ಲ ತುಂಬ ವಿಶೇಷವಾದ್ದು. ನೀವು ಈ ಮಲೆನಾಡು ಕಡೆ ಹೋದರೆ ಶೃಂಗೇರಿ, ಕೊಲ್ಲೂರಲ್ಲೆಲ್ಲ ಮುತ್ತುಗದ ಹೂ ಪೂಜೆ ಮಾಡೋ ಪದ್ಧತಿ ಉಂಟು. ಆ ಮುತ್ತುಗದ ಹೂವು ಶರದೃತುವಿನಲ್ಲಿ ಸಿಗುವಂಥದ್ದು ವಾಡಿಕೆ. ಅಂದರೆ ಮಂಜು ಬೀಳಬೇಕು, ಆಮೇಲೆ ಆ ಹೂವು ಬರಬೇಕು. ಅದನ್ನು ಯಾರು ಜೇನುತುಪ್ಪದಲ್ಲಿ ಅದ್ದಿ ಹೋಮ ಮಾಡ್ತಾರೋ ದೇವಿಗೆ, ಅವರಿಗೆ ದೇವಿ ಸ ಖಂಡಿತ ಸಾಕ್ಷಾತ್ಕಾರ ಆಗುತ್ತೆ, ಅವಳ ಅನುಗ್ರಹ ಆಗುತ್ತೆ ಅಂತ ಶಾಸ್ತ್ರ ಉಲ್ಲೇಖ ಇದೆ. ಹೀಗೆ ಮುತ್ತುಗದ ಎಲೆಯಲ್ಲಿ ಯಾಕೆ ಊಟ ಮಾಡ್ತಿದ್ರು ಅಂದರೆ, ಮನಸ್ಕಾರಕನಾದ ಚಂದ್ರ ಮನಸ್ಸಿಗೆ ಸುಖ, ಶಾಂತಿ, ನೆಮ್ಮದಿಯನ್ನು ಕೊಡ್ತಾನೆ ಅಂತ ಹೇಳ್ಬಿಟ್ಟು ಹಿಂದೆ ಮುತ್ತುಗದ ಎಲೆಯಲ್ಲಿ ಊಟ ಮಾಡುವಂಥ ಪದ್ಧತಿ ಸಹ ಇತ್ತು. ಇತ್ತೀಚೆಗೆ ಎಲ್ಲ ಬದಲಾವಣೆ ಆಗಿದೆ. ಹಾಗಾಗಿ ಈ ಕರುಂಗಾಲಿ ಅಂತ ಏನು ಬಂದಿದೆ ಮಾಲೆ, ಅದು ಈ ಕಗ್ಗಲಿ ಮರದ ಕಾಂಡದಿಂದ ಮಾಡಿರ್ತಕ್ಕಂಥದ್ದು. ಕಗ್ಗಲಿ ಮರ ಬಹಳ ಗಟ್ಟಿ ಅಂದರೆ ಗಟ್ಟಿ, ಅದು ತುಂಬ ಹಾರ್ಡ್ ಬ್ಲ್ಯಾಕ್ ವುಡ್ ಅದು. ಅದನ್ನು ಕಟ್ ಮಾಡಿ ಮಣಿಗಳು ಮಾಡಿ ಈಗ ಸರಗಳು ಬಂದಿದೆ. ಸೊ ಹೀಗಾಗಿ ಯಾರ ಆದರೆ ಎಲ್ಲರಿಗೂ ಎಲ್ಲದೂ ಆಗ್ಬರುತ್ತೆ ಅಂತ ಇಲ್ಲ. ಇದು ತಪ್ಪು ಮಾಹಿತಿ ಆಗಬಹುದು ಅನ್ನೋದು ನನ್ನ ಅನುಭವದ ದೃಷ್ಟಿಯ ಮಾತು. ನವಗ್ರಹಗಳಲ್ಲಿ ಅವರ ವೈಯಕ್ತಿಕ ಜಾತಕದಲ್ಲಿ ಯಾವ ಗ್ರಹಗಳು ಪೂರಕವಾಗಿದೆಯೋ ಅವರ ಬದುಕಿಗೆ, ಅವರ ಜಾತಕಕ್ಕೆ ಒಳ್ಳೆ ಅದೃಷ್ಟವನ್ನು ತರುವಂಥದ್ದು, ಅನುಗ್ರಹವನ್ನು ಮಾಡುವಂಥ ಗ್ರಹಗಳಿದೆಯೋ ಆ ಗ್ರಹಗಳಿಗೆ ಹೊಂದುವಂಥ ಕಾರಕ ವಸ್ತುಗಳನ್ನು ಅವರು ಹೆಚ್ಚು ಬಳಸುವುದರಿಂದ ಆ ಗ್ರಹ ಸಂತುಷ್ಟನಾಗಿ ಸಂತೃಪ್ತಿಯಾಗಿ ಅವ ಆ ಜಾತಕರಿಗೆ ಒಳ್ಳೆಯ ಫಲಗಳನ್ನು ಅದು ಕೊಡುತ್ತೆ ಅನ್ನೋದು ಶಾಸ್ತ್ರಸಮ್ಮತವಾಗಿದೆ. ಅದನ್ನು ಅನುಸರಿಸಬಹುದು. ಇಲ್ಲಿ ಯಾವುದೇ ಥರ ವ್ಯಂಗ್ಯ ಆಗಲಿ ಅವಹೇಳನ ಆಗಲಿ ಇಲ್ಲ. ಬೇರೆಯವರ ಮಾಹಿತಿಗಳು ಅವರವರಿಗೆ ಬಿಟ್ಟಿರ್ತಕ್ಕಂಥದ್ದು, ನಾನು ಆ ಥರ ಹೇಳ್ತಾ ಇಲ್ಲ. ನನಗೆ ಏನು ತಿಳಿದಿದೆಯೋ ಈ ಸ ಈ ವಿಷಯದಲ್ಲಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅದನ್ನು ನಿಖರವಾಗಿ ನಂಬಿಕೆ ಇರ್ತಕ್ಕಂಥ ಆಸ್ತಿಕ ಮಹಾಶಯರಿಗೆ ಒಂದು ಜ್ಞಾನದ ಪ್ರಚೋದನೆಯ ದೃಷ್ಟಿಯಲ್ಲಿ ಇದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಇದನ್ನು ಮಾಡೋದ್ರಿಂದ ಬಹಳ ಅನುಕೂಲ ಆಗುತ್ತೆ. ಅಂದರೆ ಯಾರಿಗೆ ಚಂದ್ರಗ್ರಹ ಚಂದ್ರಶಾಂತಿ ಮಾಡಿಸ್ಕೋಬೇಕು, ಸೊ ತುಂಬ ದುಡ್ಡು ಕೊಟ್ಟು ಚಂದ್ರಶಾಂತಿ ಮಾಡಿಸೋಕ್ಕೆ ಅವ್ರ ಹತ್ರ ಹಣ ಇರೋದಿಲ್ಲ. ಆವಾಗ ಮುತ್ತುಗದ ಮರಕ್ಕೆ ದಿನಾ ಹೋಗಿ ಒಂದು ಚೊಂಬು ನೀರು ಹಾಕಿ ಅದಕ್ಕೆ ಅಗತ್ಯ ಮಾಡಿ ಅದಕ್ಕೆ ಬ ಇನ್ನೂ ಹೆಚ್ಚು ಮರ ಚೆನ್ನಾಗಿ ಬೆಳೆಯೋ ಥರ ಮಾಡೋದ್ರಿಂದ ಚಂದ್ರಗ್ರಹಕ್ಕೆ ತೃಪ್ತಿಯಾಗತ್ತೆ. ಆಮೇಲೆ ಎಲ್ಲ ವೀಳ್ಯದೆಲೆ, ಆಮೇಲೆ ಮಿಂಟ್ ಅಂತ ಹೇಳ್ತೀವಲ್ಲ, ಪುದೀನ, ಮತ್ತು ಈ ಬಳ್ಳಿಗಳು ಯಾವ್ದ್ಯಾವ್ದು ಇದೆಯೋ ಬಳ್ಳಿಗಳಿಂದ, ಅಂದರೆ ಆಹಾರಕ್ಕೆ ಉಪಯೋಗಿಸುವಂಥ ಬಳ್ಳಿಗಳು ಏನಿದೆ ಆ ಬಳ್ಳಿಗಳಿಗೆಲ್ಲ ಕಾರಕ ಚಂದ್ರನೇ. ಸೊ ಅಂಥ ವೀಳ್ಯದೆಲೆ ಮುಂತಾದ ಬಳ್ಳಿಯ ಕ್ರೀಪರ್ಸ್ಗಳಿಗೆ ಪೋ ಪೋಷಣೆ ಮಾಡಿ ನೀರು ಗೊಬ್ಬರಗಳನ್ನು ಹಾಕಿ ಚೆನ್ನಾಗಿ ಬೆಳೆಸೋದ್ರಿಂದಲೂ ಸಹ ಚಂದ್ರ ಸಂತೃಪ್ತನಾಗ್ತಾನೆ. ಹಾಲು ಮೊಸರುಗಳನ್ನು ಚೆಲ್ಲುವಂಥದ್ದು ಮಾಡಬಾರ್ದು, ಅವಹೇಳನ ಮಾಡಬಾರ್ದು, ಅದು ಒಡಿಬಾರ್ದು, ಅದನ್ನು ವೇಸ್ಟ್ ಮಾಡಬಾರ್ದು. ಆ ಥರ ನೋಡ್ಕೊಳ್ಳೋದ್ರಿಂದಲೂ ಸಹ ಚಂದ್ರ ತೃಪ್ತನಾಗ್ತಾನೆ. ಯಾಕಂದರೆ ಹಾಲು ಮೊಸರು ಬೆಣ್ಣೆಗೆಲ್ಲ ಆಧಿಪತ್ಯ ಚಂದ್ರಂದಿದೆ. ಅದೇ ರೀತಿ ರವಿ ಕಾರಕವಾದ ವಸ್ತುಗಳು, ಕಣಿಗಳೆ ಹೂವು ಅದೆಲ್ಲ ರವಿಗಾಗಿ ಬರುವಂಥದ್ದು. ಎಕ್ಕದ ಗಿಡಗಳು, ಒಂದು ಎಕ್ಕದ ಗಿಡನ ನೀಟಾಗಿ ಪೋಷಣೆ ಮಾಡಿ ಅದು ಚೆನ್ನಾಗಿ ಬೆಳೆಯೋ ಥರ ಮಾಡಿದ್ರೆ ಅದರ ಆರೋಗ್ಯ ದೃಷ್ಟಿಯಲ್ಲೂ ಆಯುರ್ವೇದ ದೃಷ್ಟಿಯಲ್ಲೂ ತುಂಬ ಸರ್ವಶ್ರೇಷ್ಠವಾದ ತುಂಬ ಮೆಡಿಸಿನಲ್ ವ್ಯಾಲ್ಯೂಸ್ ಇರ್ತಕ್ಕಂಥ ಗಿಡಗಳು. ವನ್ಯಸಿರಿಗಳೆಲ್ಲವೂ ಸಹ ತುಂಬ ಶ್ರೇಷ್ಠವಾದ ಒಂದು ಭಗವಂತ ಜನಸಾಮಾನ್ಯರಿಗೆ ಕೊಟ್ಟಿರುವಂಥ ಒಂದು ವರದಾನ ಅಂತ ಹೇಳಿದ್ರೆ ಅದು ಉತ್ಪ್ರೇಕ್ಷೆ ಆಗಲಾರದು. ಹಾಗಾಗಿ ಆ ವನಸಿರಿಗಳನ್ನು ನಾವು ರಕ್ಷಣೆ ಮಾಡೋದ್ರಿಂದ ಎಲ್ಲ ಗ್ರಹಗತಿಗಳು ಚೆನ್ನಾಗಾಗತ್ತೆ. ನೀವು ಗಾರ್ಡನಿಂಗ್ ಮಾಡೋದ್ರಿಂದ ಆರೋಗ್ಯ ಸೌಷ್ಠತೆಯೂ ಚೆನ್ನಾಗಾಗುತ್ತೆ. ಸದಾ ಗಿಡದ ಒಡನಾಟಗಳಲ್ಲಿ ಇರುವಾಗ ಆಕ್ಸಿಜನ್ ಸಪ್ಲೈ ಚೆನ್ನಾಗಿರುತ್ತೆ, ಆಮ್ಲಜನಕ. ಅದರಿಂದ ಬ್ರೈನ್ಗೆ ಆಮ್ಲಜನಕ ತುಂಬ ಹೋದಾಗ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ ಬ್ರೈನಲ್ಲಿ. ಸೊ ಮನಸ್ಸು ಚೆನ್ನಾಗಿರುತ್ತೆ. ಮನಸ್ಸು ಚೆನ್ನಾಗಿದ್ದರೆ ದೇಹನೂ, ಮನಸ್ಸಿನ ಆರೋಗ್ಯವೇ ದೇಹಕ್ಕೆ ಇನ್ನೊಂದು ಪ್ರತಿಬಿಂಬ ಇದ್ದಾಗೆ. ಸೊ ಯಾವಾಗ ಹೆಲ್ದಿ ಮೈಂಡ್ ಇರುತ್ತೆ, ಆರೋಗ್ಯಕರವಾದ ಮನಸ್ಸಿರುತ್ತೋ ಆವಾಗ ದೇಹಕ್ಕೂ ಸಹ ಆರೋಗ್ಯ ತಂದುಕೊಡುತ್ತೆ. ಹಾಗಾಗಿ ಮಾನಸಿಕವಾಗಿ ದೈಹಿಕವಾಗಿ ಸದೃಢವಾಗಿ ಆರೋಗ್ಯವಾಗಿ ಇರುವಂಥ ಸಾಧ್ಯತೆಗಳು ನಮ್ಮ ಪರಿಸರವನ್ನು ಭಾಳ ಸ್ವಚ್ಛವಾಗಿ ಚೆನ್ನಾಗಿ ಉಳಿಸ್ಕೊಳ್ಳೋದ್ರಿಂದ ಆಗತ್ತೆ ಅಂತ ಹೇಳೋದ್ರ ಮುಖೇನ ನಾನು ಈ ಏನು ಯಾರೋ ನನ್ನನ್ನು ಕೇಳಿದ್ರು, ಕರುಂಗಾಲಿ ಮಾಲೆ ಬಗ್ಗೆ ನೀವೇನು ಹೇಳ್ತೀರಾ, ಆ ಮಾಲೆ ಎಲ್ಲರೂ ಹಾಕ್ಕೋಬೋದೇ ಅಂತ ಕೇಳಿದ್ರು. ಅದಕ್ಕೆ ನಾನು ಈ ಮಾಹಿತಿಯನ್ನು ಕೊಡ್ತಾಯಿದ್ದೀನಿ. ಅದನ್ನು ಮಾರಾಟ ಮಾಡೋರಿಗೆ ವ್ಯಾಪಾರದಲ್ಲಿ ತೊಂದರೆ ಆಗೋ ಆಗಲಿ ಅನ್ನುವಂಥ ದೃಷ್ಟಿಕೋನ ಆಗಲಿ, ಅಸೂಯೆ ಆಗಲಿ ಯಾವುದೂ ಇಲ್ಲ. ನಿಖರವಾದ ಈ ಮಾಹಿತಿ ನನಗೇನು ಗೊತ್ತಿದೆಯೋ ಅದನ್ನು ನಾನು ಯಾರಿಗೆ ಈ ವಿಷಯ ಬೇಕೋ ಅಂತ ಆಸಕ್ತರಿಗೆ ಈ ಒಂದು ಇನ್ಫಾರ್ಮೇಷನ್ ಕೊಡೋಣ ಅಂತ ಮಾಡಿದೆ. ಕಗ್ಗಲಿ ಮರಕ್ಕೆ ಪೋಷಣೆ ಮಾಡೋದ್ರಿಂದಲೂ ಸಹ ಅದು ತುಂಬ ಅನುಕೂಲ ಆಗುತ್ತೆ. ಕಗ್ಗಲಿ ಮರನ ಗ ಕಗ್ಗಲಿ ಮರ ಬೆಳೀಬೋದು. ಆ ಥರ ನವಗ್ರಹದ ಗಿಡಗಳು ಮರಗಳನ್ನು ನಾವು ಬೆಳೆಯುವಂಥದ್ದು. ಪ್ರತಿಯೊಂದು ಮರಕ್ಕೂ ಒಂದು ಗ್ರಹದ ಆಧಿಪತ್ಯ ಇದ್ದೇ ಇರುತ್ತೆ. ಯಾಕಂದರೆ ದೇವರು ತಾನೇ ಎಲ್ಲದನ್ನು ನಿರ್ವಹಿಸೋಕ್ಕಾಗಲ್ಲ ಅಂಥೇಳಿ ಬೇರೆ ಬೇರೆ ಕಾರ್ಯಕರ್ತರುಗಳನ್ನು ಇಟ್ಟ ಹಾಗೆ ಈ ನವಗ್ರಹಗಳು, ಅಷ್ಟದಿಕ್ಪಾಲಕರು ಅಂತ ಏನೋ ಒಂದು ನಂಬಿಕೆ ಇದೆ ಸನಾತನ ಧರ್ಮದಲ್ಲಿ. ಆಯಾಯ ದೇವತೆಗಳ ಒಂದು ಆಧಿಪತ್ಯಕ್ಕೆ ಕೆಲವೊಂದು ವಸ್ತುಗಳು ಇರುತ್ತೆ. ಹಾಗಾಗಿ ಅದನ್ನು ಸರಿಯಾದ ರೀತಿಯಲ್ಲಿ ಪೋಷಣೆ ಮಾಡಿ ಆರಾಧಿಸುವುದರಿಂದ ಪ್ರಕೃತಿಯ ಆರಾಧನೆ, ಪಂಚಭೂತಗಳ ಆರಾಧನೆ ಅಂದರೆ ಗಾಳಿ, ವಾಯು, ನೀರು, ಜಲ, ಭೂಮಿ, ಆಕಾಶಗಳಿಗೆ ನಾವು ಯಾವುದೇ ಕೆಡಕನ್ನು ಮಾಡದೆ ಅದನ್ನು ಇನ್ನೂ ಚೆನ್ನಾಗಿರೋ ಥರ ಪೂರಕವಾಗಿ ನಾವು ಎಲ್ಲಿ ವರ್ಕ್ ಕೆಲಸವನ್ನು ಮಾಡ್ತೀವೋ, ನಮ್ಮ ಕರ್ಮಗಳನ್ನು ಮಾಡ್ತೀವೋ ಆವಾಗ ನವಗ್ರಹಗಳ ಪೂರ್ಣ ಅನುಗ್ರಹ, ಭಗವಂತನ ಅನುಗ್ರಹ ಸಿಗುತ್ತೆ ಅಂತ ಹೇಳೋದ್ರಲ್ಲಿ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.